ಈಗಾಗಲೇ ಕೋರ್ಟ್ ಆದೇಶದಂತೆ ನಾನು ನಾಳೆ ಕೋರ್ಟಿಗೆ ಹಾಜರಾಗಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಿನ್ನೆ ನಿನ್ನೆನೂ ನಾ ಆ, ಬೆಲ್ಗಾಮಲ್ಲಿ ನಮ್ಮೆಲ್ಲ ಅಧಿಕಾರಿಗಳನ್ನ ಕರೆಸು ಕರೆಸಿ ಅವ್ರಿಗೆ ಕೂಡ, ಯಾಕಂದ್ರೆ ಕ್ಷೇತ್ರವನ್ನ ಮೇಂಟೈನ್ ಮಾಡೋದು ಜನಸಾಮಾನ್ಯರ ಕೆಲಸಗಳಾಗುವಂಥದ್ದು, ಯಾಕಂದ್ರೆ ಸಾರ್ವಜನಿಕ ಕೆಲಸಗಳಲ್ಲಿ ಹಲವಾರು ತೊಂದರೆಗಳಾಗುವಂಥದ್ದು, ಎಮ್ ಎಲ್ ಎ ಇಲ್ಲ ಅನ್ನುವಂಥ ಟೈಮಲ್ಲಿ ಸಾಕಷ್ಟು ತೊಂದರೆಗಳಾಗೋದು ಸಹಜ. ಯಾಕಂದ್ರೆ ನಾವು ಇದ್ದ ಕೆಲಸ ಮಾಡೋದು ಬೇರೆ, ಇವತ್ತು ನಾವು ಇಲ್ದನ ಕೆಲಸ ಮಾಡುವಂಥದ್ದು ಬಹಳ ಕಷ್ಟ ಆಗುತ್ತೆ ಜನರಿಗೆ ಕೂಡ. ಯಾಕಂದ್ರೆ ನಾವು ಎಷ್ಟು ಜನರಿಗೆ ಸ್ಪಂದಿಸಕ್ ಸಾಧ್ಯ ಐತಿ, ಅದು ಆ ಅಧಿಕಾರಿಗಳು ಸ್ಪಂದಿಸುವಂಥದ್ದು ಬಹಳ ಕಮ್ಮಿ. ಯಾಕಂದ್ರೆ ಸಾಮಾನ್ಯ ಜನರಾಗ್ಲಿ, ರೈತರಾಗ್ಲಿ, ಅತ್ಯಂತ ಕಡು ಬಡವರಾಗ್ಲಿ, ಇಂಥವ್ರಿಗೆಲ್ಲ ಸಾಮಾನ್ಯವಾಗಿ ಆ, ಕಷ್ಟ ಆಗೋದಂತೂ ಸಹಜ. ಇವತ್ತಿನ ಪರಿಸ್ಥಿತಿಯಲ್ಲಿ ಆ, ಕೋರ್ಟ್ ಆದೇಶಕ್ಕೆ ನಾ ತಲೆ ಬಾಗ್ಲೇಬೇಕಾಗತ್ತ. ಆ ಇದರಲ್ಲಿ ಕೋರ್ಟ್ ನನಗೇನು ಆದೇಶ ಕೊಟ್ಟೈತೆ ಆ ಪ್ರಕಾರ ನನ್ನ ನಡ್ಕೊಳ್ಳೇಬೇಕಾಗತ್ತ. ಆ ಹಿನ್ನೆಲೆಯಲ್ಲಿ ನಿನ್ನೆ ನಾ ಅಧಿಕಾರಿ ಎಲ್ಲರಿಗೂ ನಾ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟೇನಿ. ಯಾಕಂದ್ರೆ ನಾ ಇಲ್ಲ ಅಂದ್ರೂ ಕೂಡ ಎಲ್ಲರೂ ಜನರಿಗೆ ಕೆಲಸ ಮಾಡಬೇಕು, ಜನರಿಗೆ ಪರ ಇರಬೇಕು. ಯಾಕಂದ್ರೆ ಇನ್ನು ಸಾಕಷ್ಟು ಮಳಿಗಳಾಕಿರ್ತಾವ, ಯಾವ್ದಾವ್ದೋ ಅನಾಹುತಗಳಾಕಿರ್ತಾವ, ಆಮ್ಯಾಗ ಎಲೆಕ್ಟ್ರಿಸಿಟಿ ಕಂಬಗಳು ಬೀಳ್ತಿರ್ತಾವ, ಹಲವಾರು ಎಲೆಕ್ಟ್ರಿಸಿಟಿ ಕಡಿತ ಅಥವಾ ತೊಂದರೆಗಳಾಗ್ತಿರ್ತಾವ. ಯಾಕಂದ್ರೆ ಇವಕ್ಕೆಲ್ಲಕ್ಕೂ ಸ್ಪಂದಿಸ್ಬೇಕನ್ನೋ ವಿಚಾರದಿಂದ ನಿನ್ನೆ ಎಲ್ಲ ಅಧಿಕಾರಿಗಳು ಕರೆದು ನಾ ನಿನ್ನೆ ಅವರಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಆ, ಜೊತೆಗೆ ಯಾಕಂದ್ರೆ ಈ ಬಾರಿಗೆ ನಾ ಶಾಸಕನಾದ ನಂತರ ನಾ ಕ್ಷೇತ್ರದಲ್ಲಿ ಇರಾಕಿಲ್ಲ, ಬಟ್ ಕ್ಷೇತ್ರದಲ್ಲಿ ಇಲ್ಲ ಅಂದ್ರೂ ಕೂಡ ಆ, ಸಾಕಷ್ಟು ಪ್ರಮಾಣದ ನನ್ನ ಕ್ಷೇತ್ರದಲ್ಲಿ ಕೆಲಸಗಳಂತೂ ಯಾವ ಕೊರತೆ ಆಗಿಲ್ಲ. ಎಲ್ಲರೂ ಸೇರಿ ನಮ್ಮ ಮುಖಂಡರುಗಳಾಗ್ಲಿ ಅಥವಾ ನನ್ನ ಪತ್ನಿ ಆಗ್ಲಿ, ನನ್ನ ಮಗಳಾಗ್ಲಿ, ಎಲ್ಲರೂ ಸೇರಿ ಇವತ್ತು ನಮ್ಮ ಪಕ್ಷದ ಇಬ್ಬರು ಅಧ್ಯಕ್ಷರುಗಳಾಗ್ಲಿ, ಎಲ್ಲರೂ ದರ್ವಂದ್ ಹಳ್ಳಿಯಲ್ಲಿದ್ದಂತ ನಮ್ಮ ಮುಖಂಡರುಗಳು ಜವಾಬ್ದಾರಿ ಅಂತ ಒಂದು ಎಲ್ಲ ಕೆಲಸಗಳನ್ನ ನಿಭಾಯಿಸಕತ್ತಾರೆ. ಆಮೇಲೆ ಜನಸಾಮಾನ್ಯರ ಕೆಲಸ ಕೂಡ ಬಹಳ ನಿರಂತರವಾಗಿ ಎಲ್ಲರೂ ಕೂಡಿ ಸೇರಿ ಆ ಕೆಲಸ ಅವ್ರಿಗೆ ಯಾವುದೋ ಸಮಸ್ಯೆಗಳು ಬಂದ್ರು ಕೂಡ ಅದನ್ನ ಬಗೆಹರಿಸುವಂತ ಕೆಲಸ ಕೂಡ ನಮ್ಮ ಜನ ಮಾಡ್ತಿರ್ತಾರೆ. ಜೊತೆಗೆ ನಾ ಕೂಡ ವಾರಕ್ಕೊಂದ್ ದಿವಸ, ವಾರಕ್ಕೆ ಎರಡು ದಿನ ಇಲ್ಲಿ ಬಂದು ಕುಂತು ಯಾರ್ಯಾರು ಸಾಮಾನ್ಯವಾಗಿ ಜನರ ಸಮಸ್ಯೆಗಳಿರ್ತಾವ ಅಷ್ಟು ಸಮಸ್ಯೆಗಳು ಕೂಡ ನಾನು ಕೂಡ ಸಾಲ್ವ್ ಮಾಡ್ತಿದ್ದೆ. ಬಟ್ ಇವತ್ತ ನನಗ ಆ, ಕಷ್ಟ ಬಂದಿರ್ಬೋದು. ಇವತ್ತು ನನಗ ಕೋರ್ಟ್ನಿಂದ ಮೊನ್ನೆ ಬೇಲ್ ಕ್ಯಾನ್ಸಲೇಷನ್ ಆದ ಆದಿದ್ರಿಂದ ಇವತ್ತು ತೊಂದರೆ ಆಗೋದಂತೂ ನನ್ನ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಸಹಜ. ಇವೆಲ್ಲ ಇದರಿಂದ ನಾ ಇವತ್ತು ನಿನ್ನಿಂದ ಕೂಡ ನಿನ್ನೆ ಆಗ್ಲಿ ಇವತ್ತು ನಾ ಜನರನ್ನು ಭೇಟಿ ಆಗತ್ತಿಲ್ಲ, ಸಾಯಂಕಾಲವರೆಗೂ ಜನ ಭೇಟಿ ಹಾಕೀನಿ. ಇವತ್ತು ನಾಳೆ ನಾ ಕೋರ್ಟಿಗೆ ಅಟೆಂಡ್ ಆಗ್ಬೇಕಾಯ್ತಿ. ಈ ಹಿನ್ನೆಲೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಅಂತ ನೋಡಿದಂಥ ಟೈಮಲ್ಲಿ ಈ ವರ್ಷ ನಾವು ಆ, ಸಮೀಪ ಒಂದು ನೂರ ಎಂಬತ್ತು ಎಂಬತ್ತೈದು ಕಿಲೋಮೀಟರ್, ಹೋದ ಬಾರಿಗೆ ನಾವು ಎಂಟುನೂರು ಕಿಲೋಮೀಟರ್ ನಮ್ಮ ಹೊಲ ನಮ್ಮ ರಸ್ತೆ ಮಾಡಿದ್ವಿ. ಬಟ್ ಈ ಬಾರಿಗೆ ರಸ್ತೆಗಳ ನಿರ್ಮಾಣ ಮಾಡಿ ಅದ್ರ ಜೊತೆಗೆ ಈ ಸಲ ಕಡೀಕರಣ ಮತ್ತು ಮೋರಂ ಕೇಸಿಂಗ್ ಮಾಡುವಂತ ಕೆಲಸ ಮಾಡಿದ್ವಿ. ಅಂದ್ರೆ ಗಟ್ಟಿಗೊಳಿಸುವಂತ ಕೆಲಸ ಈ ಬಾರಿಗೆ ಆಗೈತಿ. ಇನ್ನೂ ಆ ಕೆಲಸ ನಾವು ಮುಂದುವರ್ಸ್ತೀವಿ. ಇಪ್ಪತ್ತೈದು ಕೋಟಿ ರೂಪಾಯಿ ಈ ಬಾರಿ ಖರ್ಚು ಮಾಡೀನಿ. ಯಾಕಂದ್ರೆ ಈಗಾಗಲೇ ಪಿ ಡಬ್ಲ್ಯೂ ಡಿ ರಸ್ತೆಗಳನ್ನ ಸದ್ಯಕ್ಕೆ ಕಮ್ಮಿ ಒಂದು ಮೂವತ್ತ್ ಮೂವತ್ತೈದು ಕೋಟಿ ಒಳಗೆ ಪಿ ಡಬ್ಲ್ಯೂ ಡಿ ಎಲ್ಲೆಲ್ಲಿ ರಸ್ತೆಗಳು ಹಾಳಾಗಿದ್ದು ಸಂಪೂರ್ಣವಾಗಿ ಆ ರಸ್ತೆಗಳನ್ನು ಕೂಡ ಆ, ಹೊಸ ರಸ್ತೆಗಳನ್ನ ನಿರ್ಮಾಣ ಮಾಡುವಂತೆ ಮಾಡಿವಿ. ಇನ್ನೂ ಅಭಿವೃದ್ಧಿ ಹಂತದಲ್ಲಿ ಕೂಡ ಸಾಕಷ್ಟು ಅದಾವ. ಜೊತೆಗೆ ಆ, ಜ- ಜಿಲ್ಲಾ ಪಂಚಾಯತಿಯಿಂದ ಕೂಡ ಒಂದು ಹದಿನೇಳು ಹದಿನೆಂಟು ಕೋಟಿ ರೂಪಾಯಿ ಬಂದಿತ್ತು. ಹದಿನೇಳು ಹದಿನೆಂಟು ಕೋಟಿ ರೂಪಾಯಿ ಎಲ್ಲೆಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ರಸ್ತೆಗಳು, ಅವ್ನು ಕೂಡ ಸಾಕಷ್ಟು ರಸ್ತೆಗಳು ನಾವು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿವಿ. ಅದ್ರ ಜೊತೆಗೆ ಯಾಕಂದ್ರೆ ಇನ್ನು ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ನೋಡಿದಂಥ ಟೈಮಲ್ಲಿ ಸಮೀಪ ಒಂದು ಮೂವತ್ತು ಮೂವತ್ತೆರಡು ಕೋಟಿ ರೂಪಾಯಿ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ದುಡ್ಡು ತಂದಿದ್ದೆ ನಾವು. ದುಡ್ಡು ತಂದಂಥ ಟೈಮಲ್ಲಿ ಸಾಕಷ್ಟು ಚೆಕ್ ಡ್ಯಾಮ್ಗಳಾಗಲಿ, ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಾಗಲಿ ಎಲ್ಲೆಲ್ಲಿ ಅವಶ್ಯಕತೆ ಇತ್ತು ಅವನು ಕೂಡ ಈಗಾಗಲೇ ನಮ್ಮ ಮಾಡಿ ಬ್ಯಾಸಿಗೆಯಲ್ಲೇ ಮಾಡಿ ಮುಗಿಸಿದೆವು. ಅದ್ರ ಜೊತೆಗೆ ಈ ಸಲ ತುಪ್ರಿ ಹಳ್ಳ ಹೂಳೆತ್ತುವುದಕ್ಕಾಗಿ ನಮ್ಮಲ್ಲಿ ಆ, ಒಂದು ಲಕ್ಷ ಒ- ಒಂದು ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಒಂದು ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ತುಪ್ರಿ ಹಳ್ಳಕ್ಕೆ ಬಂದೈತಿ. ಒಂದು ಈ ಸಲ ನಾವು ಒಂದು ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ ಮಾಡ್ಬೇಕಂತ ತುಪ್ರಿ ಹಳ್ಳದಿಂದ ಅದು ಒಂದು ಕೋಟಿ ನಲವತ್ತಾರು ಲಕ್ಷ ಒಂದು ಲಿಫ್ಟ್ ಇರಿಗೇಷನ್ ಕೂಡ ನಮ್ಮಲ್ಲಿ ಸ್ಯಾಂಕ್ಷನ್ ಆಗೈತಿ, ಟೆಂಡರ್ ಕೂಡ ಆಗತೈತಿ ಈಗ ಇವೆಲ್ಲ. ಆಮ್ಯಾಗ ಇದು ಬಿಟ್ಟು ಶಹರದಲ್ಲಿ ಕೂಡ ಸಾಕಷ್ಟು ಆ, ಅಭಿವೃದ್ಧಿ ಕೆಲಸಗಳು ಶಹರದಲ್ಲಿ ಕೂಡ ನಾವು ಕೈಗೊಂಡಿವಿ. ಶ- ಶಹರದಲ್ಲಿ ನಾ ಮೊನ್ನೆನ ಒಂದು ಯು ಜಿ ಡಿಗೆ ಒಂದು ಮೂವತ್ತೈದು ಕೋಟಿ ತಂದಿದ್ದೆ. ಆಮ್ಯಾಗ ಪ್ಲಸ್ ಈ ಸಲ ಇಡೀ ಕ್ಷೇತ್ರವನ್ನ ಯು ಜಿ ಡಿ ಮಾಡೋದಕ್ಕಾಗಿ ನನ್ನ ಕ್ಷೇತ್ರಕ್ಕೆ ಒಂದು ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಒಂದು ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿನ ಈಗಾಗಲೇ ಅದು ನಮ್ಮ ಸ್ಯಾಂಕ್ಷನ್ ಹಂತದಲ್ಲಿದೆ. ಅದನ್ನು ಕೂಡ ನಾನು ಮಾಡಿಸ್ತೇನೆ ಅನ್ನುವಂಥ ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಶಹರದಲ್ಲಿದ್ದಂಥ ಆ, ಎಲ್ಲ ಹಾಸ್ಟೆಲ್ಗಳಿದ್ದು, ಹಾಸ್ಟೆಲ್ ನಮ್ಮ ಧಾರವಾಡದಲ್ಲಿ ಸಹಜವಾಗಿ ಹಾಸ್ಟೆಲ್ ಕೊರತೆ ಬಹಳ ದೊಡ್ಡ ಕೊರತೆ ಇತ್ತು. ಯಾಕಂದ್ರೆ ವಿದ್ಯಾಭ್ಯಾಸ ಇದು ಬಂದು ವಿದ್ಯಾ ವಿದ್ಯಾಕಾಶಿಯನ್ನು ಅನ್ನಿಸ್ಕೊಂಡಂತ ಊರಿದೆ ಧಾರವಾಡ. ಇಲ್ಲಿ ಸಾಕಷ್ಟು ಕಡೆಯಿಂದ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಬರ್ತಿದ್ರು. ಹಾಸ್ಟೆಲ್ ಕೊರತೆ ಸಾಕಷ್ಟು ಪ್ರಮಾಣದಿಂದ ಇತ್ತು. ಆಮ್ಯಾಗ ಅದಕ್ಕೆ ಈ ಬಾರಿಗೆ ನಾ ಒಟ್ಟ ಹತ್ತು ಹಾಸ್ಟೆಲ್ಗಳನ್ನ ಆ, ಹೊಸ ಹಾಸ್ಟೆಲ್ಗಳನ್ನ ತಂದೇನೆ ಇಲ್ಲಿ. ಹ- ಹೊಸ- ಹತ್ತು ಹಾಸ್ಟೆಲ್ಗಳನ್ನ ಕಟ್ಟುವಂಥದ್ದು ಆ, ಈಗಾಗಲೇ ಪ- ಪ- ಜಾಗ ಕೂಡ ಗುರುತಿಸ್ಕೊಟ್ಟೆ ಗುರುತಿಸ್ಕೊಟ್ಟೇವಿ. ಹಂಗಾಗಿ ಹೊಸ ಹಾಸ್ಟೆಲ್ಗಳನ್ನು ಕೂಡ ಹತ್ತು ಕಟ್ಟುವಂಥದ್ದು. ಅಲ್ಪಸಂಖ್ಯಾತ ಇಲಾಖೆಯಿಂದ ಎಂಟು ಹಾಸ್ಟೆಲ್ಗಳನ್ನು ಹೊಸ ಹಾಸ್ಟೆಲ್ಗಳನ್ನು ತರುವಂತ ಕೆಲಸ ಮಾಡಿದ್ವಿ. ಆ ಅಲ್ಪಸಂಖ್ಯಾತ ಇಲಾಖೆಯೊಳಗೆ ಎಂಟು ಹೊಸ ಹಾಸ್ಟೆಲ್ಗಳು ಬರುವಂತ ಕೆಲಸ ಮಾಡಿವಿ. ಜೊತೆಗೆ ಅಲ್ಪಸಂಖ್ಯಾತ ಇಲಾಖೆಯಿಂದ ಒಂದು ಮುರಾರ್ಜಿ ಸ್ಕೂಲನ್ನ ಈ ಸಲ ಹೊಸ ಸ್ಕೂಲನ್ನ ನಾನು ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದೇವಿ. ನಮ್ಮ ಧಾರವಾಡ ತಾಲೂಕು ತಿಮ್ಮಾಪುರ ಆ, ಗ್ರಾಮದಲ್ಲಿ ಅದನ್ನ ಈ ಕ- ಜಾಗ ಕೂಡ ಗುರುತಿಸಿಕೊಟ್ಟೇನಿ. ಪ್ರಾರಂಭ ಅದು ಕೂಡ ಪ್ರಾರಂಭ ಆಗಿದೆ. ಇಂಥ ಹಲವಾರು ಹತ್ತು ಹಲವಾರು ಕೆಲಸಗಳನ್ನ ಈ ಬಾರಿಗೆ ಸಾಕಷ್ಟು, ಯಾಕಂದ್ರ ನೆ- ನರೇಗಾದಾಗ ಎನ್ ಆರ್ ಜಿ ಎಂ ಆರು ಕೋಟಿ ರೂಪಾಯಿದಲ್ಲಿ ಅದನ್ನು ಒಂದು ಕಟ್ಟುವಂತ ಹ- ಹ- ಮೊನ್ನೆ ಯಾದವಾಡ ಟು ಧಾರವಾಡ ಟು ಯಾದವಾಡ ಆ ರಸ್ತೆ ಕೂಡ ಆರು ಕೋಟಿ ರೂಪಾಯಿ ಮೊನ್ನೆ ಕೊಟ್ಟಿದ್ದೇನೆ. ಇಂಥ ಹಲವಾರು ಕೆಲಸಗಳನ್ನು ಕೂಡ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳಂತೂ ಅಭಿವೃದ್ಧಿ ಹಂತದಲ್ಲಿದ್ದಾವೆ. ಆ, ಹೊಸ ಸ್ಕೂಲ್ ಬಿಲ್ಡಿಂಗ್ಗಳಾಗ್ಲಿ, ಸ್ಕೂಲ್ ಎಷ್ಟು ರಿಪೇರಿ ಇದ್ದು ನೂರ ಇಪ್ಪತ್ತ ನೂರ ಇಪ್ಪತ್ತಾರು ಸ್ಕೂಲ್ಗಳಿಗೆ ಈಗಾಗಲೇ ರಿಪೇರಿ ಕೆಲಸಕ್ಕೆ ಕೂಡ ನಾನು ಎಷ್ಟು ಬೇಕಾದೆಲ್ಲ ದುಡ್ಡು ಕೊಟ್ಟಿದ್ದೇನೆ. ಇವ- ಈ ರೀತಿ ಯಾವುದು ಕೆಲಸಕ್ಕಂತೂ ಕೊರತೆ ಇಲ್ಲ, ಎಲ್ಲ ಕೆಲಸಗಳಂತೂ ಮಾಡಾಕತ್ತೀನಿ. ಬಟ್ ಇವತ್ತು ಈ ಇದರಿಂದ ನನಗೆ ಹೆಲ್ಪ್ಲೆಸ್. ಇವತ್ತು ಆ, ಹೂಡಾದಿಂದ ಕೂಡ ನಾವು ಹೂಡಾದಿಂದ.